ಕೊಟ್ಟಿದ್ದಾರೆ ನರ್ಬೋಳಿ ಚಾಮ್ನೂರ್ ಬ್ರಿಡ್ಜ್ ಇದು ನಮ್ಮ ಕ್ಷೇತ್ರದಲ್ಲಿ ಬಹಳ ಒಂದು ಮಹತ್ವವಾದ ಒಂದು ಬ್ರಿಡ್ಜ್ ಆಗಿದೆ ಇದರ ಒಂದು ಅಡಿಗಲ್ ಮಾಡಿದ್ದು ನಮ್ಮ ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಹನ್ನೆರಡು ಜನವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ವರ್ಷ ಆಗಿದೆ ಈಗಾಗಲೇ ಸುಮಾರು ಎಪ್ಪತ್ತೈದು ಪ್ರತಿಶತ್ ಕೆಲಸ ಕಂಪ್ಲೀಟ್ ಆಗಿದೆ ಆದರೆ ಕೇವಲ ಇನ್ನ ಒಂದು ಮೂರು ಪಿಲ್ಲರ್ಸ್ ಮಾಡಿಬಿಟ್ರೆ ಅದು ಕೆಲಸವನ್ನು ಆಗ್ತದೆ ಸರ್ ಮಾನ್ಯ ನಾನು ಸಚಿವರ ಹತ್ರ ಮೊನ್ನೆ ಹದಿನೆಂಟು ಜೂನ್ಗೆ ನಾನು ಅವ್ರ ಹತ್ರ ಹೋಗಿದ್ದೆ ಕೆಲವು ಶಾಸಕರು ನಾವೆಲ್ಲ ಪ್ರಶ್ನೆ ಕೇಳಿ ಓದೋದು ಬಂದದೆಲ್ಲ ಮುಗಿದು ಹೇಳ್ತಾ ಇದ್ದೀನಿ ಸರ್ ಏನಿ ಪ್ರಶ್ನೆಗೆ ಡೈರೆಕ್ಟ್ ಬನ್ನಿ ಸರ್ ಕೇಳಿದೀನಿ ಕೇಳಿದೀನಿ ಉತ್ತರ ಕೊಟ್ಟಿದ್ದಾರೆ ಅವರು ಓಕೆ ಸೊ ಏನಾಗಿದೆ ಅಂದ್ರೆ ನಾವು ಮೊನ್ನೆ ಅವರ ಹತ್ರ ಹೋಗಿದ್ವಿ ಅವ್ರಿಗೆ ನಮ್ಮ ಕಲ್ಬುರ್ಗಿಗೆ ಮತ್ತೆ ಜವರಿ ಮತ್ತು ಕ್ಷೇತ್ರಕ್ಕೂ ಕೂಡ ಆಹ್ವಾನವನ್ನು ಮಾಡಿದ್ದೀವಿ ಇಲ್ಲಿ ಈ ಒಂದು ಬ್ರಿಡ್ಜ್ ಕಂಪ್ಲೀಟ್ ಆಗಬೇಕಂದ್ರೆ ಸುಮಾರು ಒಂದು ನಲವತ್ತೆಂಟು ಕೋಟಿ ಬೇಕಾಗಿತ್ತು ಈಗ ಕೆಲಸ ಆಗಿದ್ದು ಸುಮಾರು ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ಕೆಲಸ ಆಗಿದೆ ಪಿ ಎಸ್ ಆರ್ ಎಲ್ ಒಂದು ಕಂಪ್ಲೀಟ್ ಆಗ್ಬೇಕಂದ್ರೆ ಕನಿಷ್ಠ ಒಂದು ಮೂವತ್ತಾರು ಮೂವತ್ತೇಳು ಕೋಟಿ ಆಗ್ತದೆ ಮಾನ್ಯ ಸಚಿವರು ಅವ್ರ ಹತ್ರ ನಾವು ಹೋಗಿದಾಗ ನಮ್ಮ ಕ್ಷೇತ್ರದ ಮುಖ್ಯಸ್ಥರು ಮತ್ತು ನರಬೋಳಿ ಗ್ರಾಮದ ಎಲ್ಲ ಮುಖಂಡರು ಎಲ್ಲರೂ ನಾವು ಸೇರಿ ಅವ್ರ ಹತ್ರ ಹೋದಾಗ ಅವರು ಖಂಡಿತವಾಗಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ ಈ ಒಂದು ಅಧಿವೇಶನ ನಂತರ ಅವ್ರಿಗೆ ಒಂದು ಮಾಡ್ತೀವಿ ಅವ್ರು ಬಂದು ಆ ಒಂದು ವೀಕ್ಷಣೆ ಮಾಡಿ ಕೇವಲ ನರಬೋಳಿ ಚಾಮ್ನೂರ್ ಅಷ್ಟೇ ಅಲ್ಲ ಹೊನ್ನಾಳ್ ತಿನ್ನೂರ್ ಬ್ರಿಡ್ಜ್ ಕೂಡ ಇದೆ ಇದೆ ಅದಕ್ಕೆ ಅನುದಾನ ನೀಡಬೇಕು ಮತ್ತೆ ಕೆಲಸ ಮುಗಿಸಬೇಕು ಅಂತ ನಾನು ಕೇಳ್ತಾ ಇದೇನೆ ಅಧ್ಯಕ್ಷ ಈಗಾಗಲೇ ಶಾಸಕ ಚರ್ಚೆ ಮಾಡಿದ್ದೀವಿ ಇದು ಅರ್ಧ ಆಗಿದೆ ಇನ್ನು ಮೂವತ್ತರಷ್ಟು ನಲವತ್ತರಷ್ಟು ಕೆಲಸ ಆಗಬೇಕಾಗಿದೆ ಈಗಾಗಲೇ ಎಷ್ಟು ಖರ್ಚಾಗಿದೆ ಎಷ್ಟು ಉಳಿದಿದೆ ಅದಕ್ಕೆ ಬ್ಯಾಲೆನ್ಸ್ ದುಡ್ಡನ್ನು ಯಾವ್ದಾರು ಯೋಜನೆ ಹಾಕಿ ನಾವು ಮುಗಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ ಓಕೆ ಮುನಿರಾಜ್ ತಕ್ಕಂತ ರೈತರಿಗೂ ಕೂಡ ಅನುಕೂಲ ಆಗ್ತದೆ ಸೊ ಈ ಒಂದು ಎರಡು ಬ್ರಿಡ್ಜ್ ಏನಿದೆ ಬಹಳ ದಿನಗಳಿಂದ ಹಂಗೆ ಇದೆ ಕೆಲಸ ಆಗ್ತಾ ಇಲ್ಲ ಅದು ಮಾಡಿಸ್ಕೊಳ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮತ್ತೊಮ್ಮೆ ಮಾಡ್ತೀನಿ